ಆಗ್ತದೆ. ಬಹು ಬಹುಮುಖ್ಯವಾಗಿ ನಾನು ಉಲ್ಲೇಖ ಮಾಡೋದಾದ್ರೆ ಎನ್ ಎಸ್ ಎಸ್ ಘಟಕ. ನಾವು ಪ್ರತಿ ವರ್ಷ ನಾವು ಎನ್ ಎಸ್ ಎಸ್ ಅನ್ನ ಬಹಳ ಯಶಸ್ವಿಯಾಗಿ ಕಾಲೇಜಿನಲ್ಲಿ ಅನುಷ್ಠಾನಗೊಳಿಸ್ತಾ ಬಂದಿದ್ದೀವಿ. ಎನ್ ಎಸ್ ಎಸ್ ಅನ್ನ ಪ್ರಾರಂಭ ಮಾಡಿದ ತಕ್ಷಣ ನಂತರದಲ್ಲಿ ನಮ್ಮ ಕಾಲೇಜಿಗೆ ಬಂದಂತಹ ಬಹಳಷ್ಟು ವಿದ್ಯಾರ್ಥಿಗಳ ವ್ಯಕ್ತಿತ್ವದಲ್ಲಿ ಬದಲಾವಣೆಗಳಾಗಿದ್ದಾವೆ. ಈ ರೀತಿಯಲ್ಲಿ ಏನು ವಿದ್ಯಾರ್ಥಿಗಳಲ್ಲಿ ನಾಯಕತ್ವವನ್ನು ರೂಪಿಸ್ತಕ್ಕಂಥದ್ದು, ಅದ್ರ ಜೊತೆಗೆ ಸೇವಾ ಮನೋಭಾವನೆಯನ್ನು ರೂಪಿಸ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಬರ್ತಾ ಇದೆ. ಹಾಗೆ ಕಾಲೇಜಿನಲ್ಲಿ ರೋವರ್ಸ್ ಮತ್ತೆ ರೇಂಜರ್ಸ್ ಘಟಕ ಆಗಿರ್ಬೋದು, ರೆಡ್ ಕ್ರಾಸ್ ಘಟಕಗಳು, ಎನ್ ಎಸ್ ಎಸ್ ಘಟಕದ ಸಂಯೋಜನೆ ಜೊತೆಗೆ ಬ್ಲಡ್ ಡೊನೇಷನ್ ಇನ್ನಿತರ ಕ್ಯಾಂಪ್ಗಳನ್ನ ಮಾಡ್ತಾ ಬರ್ತಾ ಇದೆ. ಸೊ ಇದರಿಂದ ಏನಾಗ್ತದೆ, ಸ್ವಯಂ ಪ್ರೇರಿತವಾಗಿ ಸಮಾಜದ ಅಭಿವೃದ್ಧಿಯಲ್ಲಿ ನಾವು ಹೇಗೆ ತೊಡಗಿಸಿಕೊಳ್ಬಹುದು, ಕೇವಲ ಅಂಕಗಳನ್ನ ಪಡೆದು ಅಂತ ಆಗಿದ್ದಾಗ ಮಾತ್ರ ಕಾಲೇಜಿನ ಎಲ್ಲ ಏನು ಘಟಕಗಳು ಬಹಳಷ್ಟು ಸಕ್ರಿಯವಾಗಿರ್ಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ಮಾತನ್ನ ಹೇಳಿ ಈ ಒಂದು ರೋವರ್ಸ್ ಮತ್ತೆ ರೇಂಜರ್ಸ್ ಘಟಕಗಳು ಹಾಗೆ ಇನ್ನಿತರ ವಿವಿಧ ಘಟಕಗಳು ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಕೆಲಸವನ್ನ ಮಾಡ್ತಾ ಇದೆ. ಈ ದಿನ ಯಾಕೆ ಬಹಳ ವಿಶೇಷ ಅಂತ ಹೇಳಿದ್ರೆ, ಈ ಎಲ್ಲ ಚಟುವಟಿಕೆಗಳನ್ನ ಶೈಕ್ಷಣಿಕ ವರ್ಷದ ಉದ್ಘಾಟನಾ ಸಮಾರಂಭವನ್ನ ಮಾಡಬೇಕು, ಆ ಮೂಲಕ ನಾವು ಕಾರ್ಯಚಟುವಟಿಕೆಗೆ ಪ್ರವೃತ್ತರಾಗತಕ್ಕಂಥದ್ದು. ನಾನು ಈ ಸಂದರ್ಭದಲ್ಲಿ ಈ ಚಟುವಟಿಕೆ ಅಂದ್ರೆ ಈ ಘಟಕಗಳ ಉದ್ಘಾಟನೆ ಯಾಕೆ ಮಹತ್ವ, ಈ ಘಟಕಗಳು ಯಾಕೆ ಬೇಕು ಅಂತಕ್ಕಂಥದ್ದನ್ನ ಒಂದಷ್ಟು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಇಡ್ತೇನೆ. ಸದಾ ಮಾರ್ಗದರ್ಶನ ಕೊಡ್ತಕ್ಕಂಥದ್ದು, ಯಾವ ಯಾವ ಕಾರ್ಯಕ್ರಮಗಳನ್ನ ವಿದ್ಯಾರ್ಥಿಗಳ ಬೆಳವಣಿಗೆಗೆ, ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನ I Q S C ಘಟಕ ಸದಾ ಮಾರ್ಗದರ್ಶನ ಕೊಡ್ತದೆ. ಸೊ ಇದಕ್ಕೆ ಪ್ರಾಂಶುಪಾಲರ ಬಹುಮುಖ್ಯವಾದಂತಹ ಮಾರ್ಗದರ್ಶನ ಕೂಡ ಇರ್ತದೆ. ಸೊ ಹೀಗೆ ವಿದ್ಯಾರ್ಥಿಗಳಿಗೆ ಈ ಒಂದು ಸಂದರ್ಭದಲ್ಲಿ ನಾನೊಂದು ಕರೆಯನ್ನ ಕೊಡ್ತೇನೆ. ಏನು ಅಂತ ಹೇಳಿದ್ರೆ, ಕಾಲೇಜಿನ ವಿವಿಧ ಚಟುವಟಿಕೆಗಳಲ್ಲಿ ನೀವು ಸಕ್ರಿಯವಾಗಿ ಭಾಗವಹಿಸಬೇಕು ಅಂತಕ್ಕಂಥದ್ದು. ಇತ್ತೀಚಿನ ಏನು ಜನ್ಜಿ ಜನರೇಷನ್ ನೀವೇನಿದ್ದೀರಿ ವಿದ್ಯಾರ್ಥಿಗಳು, ಬಹಳಷ್ಟು ಮಂದಿ ನೀವು ಸಾಮಾಜಿಕ ಜಾಲತಾಣಗಳಿಗೆ ಮಾತ್ರ ಸೀಮಿತ ಆಗಿದ್ದೀರಿ. ಸೃಜನಶೀಲತೆ ಬರಹಗಳು ಹೊರಗಡೆ ಬರ್ತಾ ಇಲ್ಲ. ನಿಮ್ಮ ಪ್ರತಿಭೆಗಳು ವೇದಿಕೆ ಮುಂಭಾಗದಲ್ಲಿ ಬಂದು ಅದು ಪ್ರದರ್ಶನಗೊಳ್ಬೇಕು. ಹಾಗಾಗಿ ಕಾಲೇಜಿನಲ್ಲಿರ್ತಕ್ಕಂಥ ಎಲ್ಲಾ ಘಟಕಗಳಲ್ಲಿ ನೀವು ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ಅದು ಕೇವಲ ನೆಪ ಮಾತ್ರಕ್ಕೆ ಅಥವಾ ಹೆಸರಿಗೋಸ್ಕರ ಮಾತ್ರ ಸೀಮಿತ ಆಗ್ಬಾರ್ದು. ನೀವೆಲ್ಲರೂ ಕೂಡ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡ್ರೆ ನಿಮ್ಮ ಏನು ಭವಿಷ್ಯ ಮುನ್ನೆಲೆಗೆ ಬರ್ತದೆ. ನೀವು ಸಮಾಜದ ಮುಖ್ಯವಾಹಿನಿಯಲ್ಲಿ ಗುರುತಿಕೊಳ್ಳಿ ಗುರುತಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮುಂದೊಂದಿನ ಒಳ್ಳೆಯ ನಾಯಕರಾಗಿ ನೀವು ಸಮಾಜದಲ್ಲಿ ಗುರುತಿಸಿಕೊಳ್ಬಹುದು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕಾಲೇಜಿನ ವಿವಿಧ ಘಟಕಗಳಲ್ಲಿ ಭಾಗವಹಿಸಿ ಅದರ ಏನು ಕಾರ್ಯಚಟುವಟಿಕೆಗಳಲ್ಲಿ ನೀವು ಸಕ್ರಿಯವಾಗಿ ತೊಡಗಿಸಿಕೊಳ್ಳಿ. ಮ ಎಲ್ಲ ಏನು ಉಪನ್ಯಾಸಕ ಬಂಧುಗಳ, ನಮ್ಮೆಲ್ಲ ಏನು ಹಿರಿಯ ಅನುಭವಿ ಉಪನ್ಯಾಸಕರಿದ್ದಾರೆ. ಬೇರೆ ಬೇರೆ ಘಟಕಗಳು ಈಗಾಗಲೇ ಏನು ಒಳ್ಳೆಯ ಸಾಧನೆಯನ್ನು ಮಾಡಿಕೊಂಡು ಬೇರೆ ಬೇರೆ ಏನು ಪಾರಿತೋಷಕ ಬಹುಮಾನಗಳನ್ನು ಪಡ್ಕೊಂಡಂತಹ ಏನು ಸಾಧಕ ಉಪನ್ಯಾಸಕರು ನಮ್ಮ ನಡುವೆ ಇದ್ದಾರೆ. ಅವರೆಲ್ಲರ ಅನುಭವಗಳನ್ನ ಈ ಚಟುವಟಿಕೆಗಳ ಮೂಲಕ ನೀವು.
ಈ ದಿನ ನಾವು ಹದಿನೇಳನೇ ಕಾಲೇಜು ಒಕ್ಕೂಟದ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಎರಡು ಸಾವಿರದ ಏಳರಲ್ಲಿ ಪ್ರಾರಂಭ ಆದಂತಹ ಕಾಲೇಜು ಸುಮಾರು ಹದಿನಾರು ವರ್ಷಗಳನ್ನ ಪೂರೈಸಿ ಹದಿನೇಳನೇ ವರ್ಷದಲ್ಲಿ ನಾವು ಪಾದಾರ್ಪಣೆಯನ್ನ ಮಾಡಿಕೊಂಡು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಕಾಲೇಜಿನಲ್ಲಿ B A, B Com, B S C ಅಂತಹ ವಿಭಾಗಗಳಿದ್ದು ಪಠ್ಯ ಚಟುವಟಿಕೆಗಳು ಬಹಳ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ.
Doctor Mahesh Horkeri has been awarded the Hasya Bhushan Award. He is the Best Artist Award also has been awarded. If I go on introducing Doctor Horkeri to you, I think this inauguration up till four o'clock will only be his introduction. He is such a multifaceted personality, a versatile character, I would say. And, uh, as all of us know, the professional life depends upon the personal life. It has an impact over our personal life.
ಖಾಸಗಿ ಕಾಲೇಜಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ನಮ್ಮ ಈ ಕಾಲೇಜ್ ಆರಂಭ ಆದಾಗಿಂದ ಇವತ್ತಿನವರೆಗೂ ಕೂಡ ಎರಡೂ ಕಾಲೇಜಿನಲ್ಲಿ ಒಂದು ಸಹೋ ಸಹೋದರ ಮನೋಭಾವನೆಯಿಂದ ನಾವೆಲ್ಲ ಕೂಡಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ಬಹಳಷ್ಟು ಕಡೆ ಸರ್ಕಾರಿ ಕಾಲೇಜು ಖಾಸಗಿ ಕಾಲೇಜು ನಡುವೆ ಒಂದು ಅನ್ಹೆಲ್ದಿ ಕಾಂಪಿಟೇಷನ್ ಇರ್ತದೆ, ಬಟ್ ಅದು ಕಲಘಟಗಿಯಲ್ಲಿ ನಾವು ನೋಡ್ತಾ ಇಲ್ಲ. ಆ ಎಲ್ಲ ಸರ್ಕಾರಿ ಕಾಲೇಜಿನ ಪ್ರಾಧ್ಯಾಪಕರು ನಮ್ಮ ಜೊತೆಗೆ ಸಹಕಾರದಿಂದಿದ್ದಾರೆ, ನಾವು ಅವ್ರ ಜೊತೆಗೆ ಸಹಕಾರವನ್ನು ಮಾಡ್ತಾ ಇದ್ದೇವೆ. ಕೊಡುಕೊಳ್ಳುವಿಕೆಯ ವ್ಯವಹಾರ ನಮ್ಮಿಬ್ಬರಲ್ಲಿ ಬಹಳ ಚೆನ್ನಾಗಿ ನಡೆದಿದೆ. ಅಂತಹ ಒಂದು ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪ್ರೊಫೆಸರ್ ನನ್ನ ಆತ್ಮೀಯ ಸಹೋದರ ಸಮಾನರಾಗಿರ್ತಕ್ಕಂಥ ಪ್ರೊಫೆಸರ್ ಎನ್ ಎಂ ಸಂಗಮನವರವರೇ, ಮುಖ್ಯವಾಗಿ ಇವತ್ತು ಎನ್ ಎಸ್ ಎಸ್ ಇರ್ಬೋದು, ರೋವರ್ಸ್ ಇರ್ಬೋದು, ರೆಡ್ ಕ್ರಾಸ್ ಇರ್ಬೋದು, ಹೀಗೆ ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಇವೆಲ್ಲವುಗಳನ್ನು ಕೂಡ ಯಾಕೆ ಒಂದು ಭಾಗವಾಗಿ ಪಠ್ಯೇತರ ಭಾಗವಾಗಿ ಇಲ್ಲಿ ನಮಗೆ ಇಟ್ಟಿದ್ದಾರೆ ಅಂತಂದ್ರೆ, ಈ ಪ್ರತಿಯೊಬ್ಬ ಯುವಕ ಯುವತಿಯರಲ್ಲಿ ಒಂದು ಸೂಕ್ತವಾಗಿರ್ತಕ್ಕಂತಹ ಕಲೆ ಅಡಗಿರ್ತದೆ. ಆ ಸೂಕ್ತವಾಗಿರ್ತಕ್ಕಂಥ ಕಲೆಯ ಮೇಲೆ ಒಂದು ಸ್ವಲ್ಪ ಮಂಜು ಮಸುಕಾಗಿರ್ತದೆ. ಆ ಮಂಜು ಮಸುಕಾಗಿರ್ತಕ್ಕಂಥ ಮಂಜನ್ನ ಸರಿಸುವಂತಹ ಕೆಲಸವನ್ನ ಈ ಎಲ್ಲ ಘಟಕಗಳು ಮಾಡ್ತಾ ಇದ್ದಾವೆ. ಪ್ರತಿಯೊಬ್ಬರಿಗೂ ವಿದ್ಯಾರ್ಥಿಗಳಿಗೆ ಕೇವಲ ಪಠ್ಯವನ್ನು ನಾವು ನೆಚ್ಚಿಕೊಂಡು ಅಂಕಗಳ ಹಿಂದೆ ಬೆನ್ನು ಹತ್ತಿದ್ರೆ ನಾವು ಸಾಧನೆಯನ್ನ, ಆ, ಏರೋದಕ್ಕಾಗುದಿಲ್ಲ. ಇವತ್ತು ನಾನು ಇಲ್ಲಿ ನಿಮ್ಮ ಎದುರು ನಿಂತು ಮಾತನಾಡಬೇಕಾದ್ರೆ ನಾನು ಧೈರ್ಯದಿಂದ ಹೇಳ್ತೇನೆ, ಎನ್ ಎಸ್ ಎಸ್ ಕಾರಣ. ಪಿ ಜಿಯಲ್ಲಿ ಕೇವಲ ಹತ್ತು ಸೀಟುಗಳಿದ್ವು. ಹತ್ತು ಸೀಟುಗಳಲ್ಲಿ ಒಂದು seat N S S, sports, N C C.
ಈ ಒಂದು ಮೂರು ಕೆಟಗರಿ ಒಳಗೆ ಒಂದು ಸೀಟ್ ಇತ್ತು. ಆ ಕೆಟಗರಿ ಒಳಗೆ ಒಳಗೆ ನನಗೆ ಹೈಯೆಸ್ಟ್ ಮಾರ್ಕ್ಸ್ ಬಂದದ್ದಕ್ಕೆ ನನಗೆ ಪಿ ಜಿ ಒಳಗೆ ಸೀಟ್ ಸಿಕ್ತು. ಹಾಗಾಗಿ ಇವತ್ತು ನಾನು ನಿಮ್ಮ ಎದುರಿಗೆ ನಿಂತು ಮಾತನಾಡುವಂತಹ ಒಂದು ಅಂದರೆ, ಯಾವಾಗ ನಾವು ಈ ತರಬೇತಿಗಳನ್ನು ನಾವು ಕ್ರೀಡೆಯಲ್ಲಿ ಭಾಗವಹಿಸ್ಬೋದು, ಎನ್ ಎಸ್ ಎಸ್ನಲ್ಲಿ, ರೋವರ್ಸ್ನಲ್ಲಿ, ರೇಂಜರ್ಸ್ನಲ್ಲಿ, ರೆಡ್ ಕ್ರಾಸ್ನಲ್ಲಿ ನಾವು ಭಾಗವಹಿಸಿರ್ತೇವಲ್ಲ, ಅದರ ಉಪಯೋಗ ಅವತ್ತನ ಬೀಜ ಬಿತ್ತಿದ ಕೂಡ ಬೆಳೆ ಬರಲ್ಲ, ಅವತ್ತೇ ಅದರ ಫಲ ಸಿಗಲ್ಲ. ಪ್ರಾಮಾಣಿಕತೆಯಿಂದ ಆ ಒಂದು ಕ್ಷೇತ್ರದಲ್ಲಿ ನೀವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಕ್ಷೇತ್ರದಲ್ಲಿ ನೀವು ಕೆಲಸವನ್ನು ಮಾಡಿದರೆ ನಿಮಗೆ ಅದರದ್ದು ಜೀವನ ಲಾಭ ತಟ್ಟುತ್ತೆ. ಹಾಗಾಗಿ ಈಗ ಯುವ ರೆಡ್ ಕ್ರಾಸ್ ಘಟಕ ಇದೆ. ಯುವ ರೆಡ್ ಕ್ರಾಸ್ನಲ್ಲಿ ನಾವು ಆರೋಗ್ಯ ತಪಾಸಣೆ ಜೊತೆಗೆ ರಕ್ತದಾನ ಶಿಬಿರವನ್ನು ಕೂಡ ಮಾಡ್ತಾ ಇರ್ತೀವಿ. ರಕ್ತದಾನ ಅದೊಂದು ಜೀವದಾನ, ಮಹಾದಾನ. ಒಬ್ಬ ವ್ಯಕ್ತಿ ರಕ್ತವನ್ನು ದಾನ ಮಾಡಿದರೆ ಒಬ್ಬ ಮೂರು ವ್ಯಕ್ತಿಗಳನ್ನು ನಾವು ಉಳಿಸಬಹುದು. ಮತ್ತು ಬಹಳಷ್ಟು ಸಲ ನನಗೆ ವಿದ್ಯಾರ್ಥಿಗಳು, ನಾನು ಮೊದಲು ನಾನು ಕೂಡ ರಕ್ತದಾನಿ, ಸುಮಾರು ಒಂದು ಹತ್ತು ಹದಿನೈದು ಸಲ ರಕ್ತವನ್ನು ದಾನವನ್ನು ಮಾಡಿದ್ದೇನೆ. ಒಂದು ಗ್ಯಾಸ್ ಬ್ಲಾಸ್ಟ್ ಆಗಿ ಒಂದು ಸಣ್ಣ ನಾಲ್ಕು ವರ್ಷದ ಹುಡುಗಿ ಡೈರೆಕ್ಟ್ ಬ್ಲಡ್ಡನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಆದರೆ ಆ ರೀತಿಯಲ್ಲಿ ನಾವು ಮಾಡಿದಾಗ, ನಾನು ಈಗ ಯಾರಿಗೇ ನಾನು ಹುಬ್ಬಳ್ಳಿ ಧಾರವಾಡದಲ್ಲಿ ಬ್ಲಡ್ ಕ್ಯಾ ಸೆಂಟ್ರಿಗೆ ಫೋನ್ ಮಾಡಿದರೆ ಇಮಿಡಿಯೇಟ್ ಒಂದು ಬಾಟ್ಲಿ ಬ್ಲಡ್ ಕೊಡಂದ್ರೆ ಕೊಡ್ತಾರೆ. ಅಂದರೆ ನೀವು ರಕ್ತದಾನಿಗಳಾದರೆ ನಿಮಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇತ್ತಪ್ಪ ಅಂದ್ರೆ ನಿಮ್ಮ ಮನೆಯೊಳಗೆ ಬಹಳಷ್ಟು ಸಲ ಹೆಣ್ಣು ಮಕ್ಕಳಿಗೆ ಡೆಲಿವರಿ ಸಂದರ್ಭದಲ್ಲಿರ್ಬೋದು, ಅನಿಮಿಯಾ ಆದಾಗ ಇರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲಿ ರಕ್ತ ಅವಶ್ಯ ಇರ್ತದೆ. ನಮಗೆ ಬಹಳಷ್ಟು ರಾತ್ರಿ ಹನ್ನೆರಡು ಗಂಟೆಗೆ, ಒಂದು ಗಂಟೆಗೆ ಇವತ್ತಿಗೂ ನನಗೆ ಕಾಲ್ಗಳು ಬರ್ತಾ ಇದ್ದಾವೆ. ಆವಾಗ ನಾನು ಅವರಿಗೆ ರಕ್ತವನ್ನು ಒಂದು ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಕೊಡಿಸ್ತೇವೆ.